ಕೋರ್ಟ್ ಹಾಲ್ನಲ್ಲಿ ಸಿಟಿ ರವಿ ಕಣ್ಣೀರ್ ಹಾಕ್ತಿದ್ದಾರೆ. ಸಿಟಿ ರವಿ ಸಮಾಧಾನ ಮಾಡಿದ್ದಾರೆ ಆರ್ ಅಶೋಕ್. ತನಗೆ ಈ ರೀತಿ ಆಯ್ತಲ್ಲ, ತನ್ನನ್ನು ಈ ರೀತಿ ನಡೆಸ್ಕೊಂಡ್ರಲ್ಲ ಅನ್ನುವಂತ ಬೇಜಾರು. ಅಭಯ್ ಪಾಟೀಲ್ ಸೇರಿ ಹಲವರಿಂದ ಸಮಾಧಾನ ಮಾಡುವಂತ ಪ್ರಯತ್ನ ಆಗ್ತಾ ಇದೆ. ಕೋರ್ಟ್ ಹಾಲ್ನಲ್ಲಿ ಸಿಟಿ ರವಿ ಕಣ್ಣೀರ್ ಹಾಕ್ತಿದ್ದಾರೆ. ಯಾಕಂದ್ರೆ ಇಡೀ ರಾಜ್ಯ ನೋಡಿದೆ ನಿನ್ನೆಯಿಂದ ಏನೇನೆಲ್ಲ ಆಗಿದೆ ಅಂತ ಹೇಳಿ. ಸಿಟಿ ರವಿ ಅವರನ್ನ ಸಮಾಧಾನ ಮಾಡಿದ್ದಾರೆ ಆರ್ ಅಶೋಕ್. ಅಭಯ್ ಪಾಟೀಲ್ ಸೇರಿ ಹಲವರಿಂದ ಅವರನ್ನ ಸಮಾಧಾನ ಮಾಡುವಂತ ಪ್ರಯತ್ನ ಮಾಡಿದ ಒಬ್ಬ ಎಂ ಎಲ್ ಸಿಯನ್ನ ಇಷ್ಟು ವರ್ಷಗಳ ಕಾಲ ರಾಜಕಾರಣದಲ್ಲಿ ಇದ್ದಂಥ ಒಂದಷ್ಟು ಹೆಸರು ಮಾಡಿರುವಂತಹ ಸಿ ಟಿ ರವಿ ಸದ್ಯಕ್ಕೆ ಎಂ ಎಲ್ ಸಿ ಜನಪ್ರತಿನಿಧಿ ಅವರನ್ನ ಪೊಲೀಸ್ನವರು ಈ ರೀತಿಯಾಗಿ ನಡೆಸ್ಕೊಂಡ್ರಲ್ಲ, ರಾತ್ರಿ ಎಲ್ಲೆಲ್ಲೋ ಕರ್ಕೊಂಡು ಹೋಗಿದ್ದಾರೆ, ಎಷ್ಟೋ ಪೊಲೀಸ್ ಸ್ಟೇಷನ್ಗಳಲ್ಲಿ ಅಲಿಸಿದ್ದಾರೆ, ಯಾಕೆ ನನ್ನನ್ನು ಈ ರೀತಿಯಾಗಿ ಟ್ರೀಟ್ ಮಾಡೋದು ಅನ್ನುವಂಥ ಬೇಜಾರು, ಅಸಮಾಧಾನ ಅವರನ್ನು ಬಹಳ ದುಃಖಕ್ಕೆ ಈಡು ಮಾಡಿದೆ. ಹೀಗಾಗಿ ಕೋರ್ಟ್ ಹಾಲ್ನಲ್ಲಿ ಸಿ ಟಿ ರವಿ ಅವರು ಕಣ್ಣೀರು ಹಾಕ್ತಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕುರಿತಾಗಿ ಅಶ್ಲೀಲ ಪದಗಳನ್ನ ಬಳಸಿದ್ದಾರೆ. ಹೀಗಾಗಿ ಅವರ ವಿರುದ್ಧ ಕೇಸು ದಾಖಲಾಗಿದೆ. ನಿನ್ನೆ ಅವರನ್ನ ಬಂಧಿಸಿದ್ದಾರೆ, ಇವತ್ತು ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಸದ್ಯ ವಿಚಾರಣೆ ಆರಂಭ ಆಗಿದೆ. ವಿಚಾರಣೆಯ ಸಂದರ್ಭದಲ್ಲಿ ಕೋರ್ಟ್ ಹಾಲ್ನಲ್ಲಿ ಸಿಟಿ ರವಿ ಕಣ್ಣೀರು ಹಾಕ್ತಿದ್ದಾರೆ. ಸಿಟಿ ರವಿ ಅವರನ್ನ ಅವರ ಬಿಜೆಪಿ ನಾಯಕರು ಸಮಾಧಾನ ಮಾಡ್ತಿದ್ದಾರೆ. ಆರ್ ಅಶೋಕ್ ಆಗಿರ್ಬೋದು, ಅಭಯ್ ಪಾಟೀಲ್ ಅವರು ಎಲ್ಲರೂ ಕೂಡ ಅವರನ್ನ ಸಮಾಧಾನ ಮಾಡುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. B J P M L C C T Ravi ಅವರ ಈ ಒಂದು ಅಶ್ಲೀಲ ಪದ ಬಳಕೆ ರಾಜ್ಯ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದೆ. ಕಾರಣ, ವಿಧಾನಮಂಡಲದ ಅಧಿವೇಶನದಲ್ಲಿ ಈ ರೀತಿಯಾದಂತಹ ಬೆಳವಣಿಗೆ ಇದುವರೆಗೂ ನಡೆದಿಲ್ಲ. ಇದು ಒಂದು ರೀತಿ ಇತಿಹಾಸವನ್ನ ಸೃಷ್ಟಿ ಮಾಡಿಬಿಡ್ತು. ಇತಿಹಾಸದಲ್ಲಿ ಕಂಡು ಕೇಳರಿದಂಥ ಘಟನೆ. ಕೋರ್ಟ್ ಹಾಲ್ನಲ್ಲೇ ತಿಂಡಿ ಸೇವಿಸಿದ್ದಾರೆ ಸಿಟಿ ರವಿ. ಕೋರ್ಟ್ ಹಾಲ್ನಲ್ಲೇ ತಿಂಡಿ ಸೇವಿಸಿದ್ದಾರೆ ಸಿಟಿ ರವಿ. ಈಗಾಗಲೇ ವಿಚಾರಣೆ ಆರಂಭ ಆಗಿದೆ. ಜೊತೆಗೆ ತಿಂಡಿ ಸಮಯ ಕೂಡ ಮೀರಿ ಹೋಗ್ತಾ ಇದೆ. ಹೀಗಾಗಿ ಅವರು ಬೇಜಾರಲ್ಲಿದ್ರು, ಏನು ಕೂಡ ತಿಂಡಿ ತಿಂದಿರ್ಲಿಲ್ಲ. ಈಗ ಕೋರ್ಟ್ ಹಾಲ್ನಲ್ಲಿ ಅವರು ತಿಂಡಿಯನ್ನ ಸೇವನೆ ಮಾಡ್ತಿದ್ದಾರೆ. ಕೋರ್ಟ್ ಹಾಲ್ನಲ್ಲೇ ತಿಂಡಿ ಸೇವಿಸಿದ್ದಾರೆ C T Ravi. S constable C T Ravi ಅವರಿಗೆ ಇಡ್ಲಿ ವಡೆಯನ್ನ ತಂದು ಕೊಟ್ಟಿದ್ದಾರೆ. ಕೋರ್ಟ್ಗೆ ಕರ್ಕೊಂಡು ಬಂದಿದ್ದಾರೆ. ಜೊತೆಗೆ ಅವರಿಗೆ ಬ್ರೇಕ್ಫಾಸ್ಟ್ ಕೊಡಬೇಕಾಗಿರುವಂತದ್ದು ಅವರ ಡ್ಯೂಟಿ. ಇಡ್ಲಿ ವಡೆ ತಂದು ಕೊಟ್ಟಿದ್ದಾರೆ ಕಾನ್ಸ್ಟೇಬಲ್. ಸಿ ಟಿ ರವಿ ಅವರಿಗೆ ಬ್ರೇಕ್ಫಾಸ್ಟ್ ತಂದು ಕೊಟ್ಟಿರುವಂತದ್ದು. ಕೋರ್ಟ್ ಹಾಲ್ನಲ್ಲೇ ತಿಂಡಿ ಸೇವಿಸಿದ್ದಾರೆ ಸಿ ಟಿ ರವಿ. ಇಡ್ಲಿ ವಡೆ ತಂದು ಕೊಟ್ಟಿದ್ದಾರೆ ಕಾನ್ಸ್ಟೇಬಲ್. ಸೊ ಸದ್ಯಕ್ಕಲ್ಲಿ ವಿಚಾರಣೆ ನಡೀತಾ ಇದೆ, ವಿಚಾರಣೆ ಆರಂಭ ಆಗಿದೆ. ಬೆಳಗ್ಗೆಯಿಂದ ಸಿ ಟಿ ರವಿ ಉಪಹಾರವನ್ನ ಸೇವಿಸಿರ್ಲಿಲ್ಲ. ಕಾರಣ ಅವರಿಗೆ ಬೇಜಾರಾಗಿದೆ. ಹೀಗಾಗಿ ಊಟ ತಿಂಡಿ ಏನೂ ಮಾಡದೆ ಅಸಮಾಧಾನಗೊಂಡಿದ್ದಾರೆ. ಈಗ ಕೋರ್ಟ್ ಹಾಲ್ಗೆ ಬಂದ ಮೇಲೆ ಅವರ ಕಾನ್ಸ್ಟೇಬಲ್ ಇಡ್ಲಿ ವಡೆ ತಂದು ಕೊಟ್ಟಿದ್ದಾರೆ. ಬೆಳಗ್ಗೆಯಿಂದ ಏನು ಕೂಡ ಉಪಹಾರ ಸೇವನೆ ಮಾಡಿರಲಿಲ್ಲ ಸಿ ಟಿ ರವಿ. ಇದೀಗ ಕೋರ್ಟ್ ಹಾಲ್ನಲ್ಲಿ ತಿಂಡಿಯನ್ನ ಸೇವನೆ ಮಾಡ್ತಿದ್ದಾರೆ. ಸದ್ಯಕ್ಕೆ ಈಗ ಇರುವಂತಹ ಅಪ್ಡೇಟ್, ಬೆಳಗಾವಿಯಲ್ಲಿ ಏನ್ ನಡೀತಾ ಇದೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ? ಎಂ ಬಿ ಜಿರ್ಲಿ, ರವಿರಾಜ್ ಪಾಟೀಲ್ ಅರ್ಜಿಗೆ ಸಲ್ಲಿಕೆ ಮಾಡಿದ್ದಾರೆ. ಬೇಲ್ಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಕೆಯಾಗಿದೆ. ಬೆಳಗಾವಿ ಕೋರ್ಟ್ಗೆ ಸಿಟಿ ರವಿ ಹಾಜರಾಗಿದ್ದಾರೆ. ಸದ್ಯಕ್ಕೆ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ. ಆರ್ ಅಶೋಕ್ ಮತ್ತಿತರರು ಅವರನ್ನ ಸಮಾಧಾನ ಪಡಿಸಿ ಇಡ್ಲಿ ತಿನ್ನಿ ಅಂತ ಹೇಳಿ ಹೇಳ್ತಿದ್ದಾರೆ. ಐದನೇ ಹೆಚ್ಚುವರಿ ಸೆಷನ್ಸ್ ಕೋರ್ಟ್ ಮುಂದೆ ಹಾಜರಾಗಿದ್ದಾರೆ. ಸೆಷನ್ ಕೋರ್ಟ್ ಮುಂದೆ ಹಾಜರಾಗಿದ್ದಾರೆ ಸಿಟಿ ರವಿ. ಸಿಟಿ ರವಿಯನ್ನ ಕೋರ್ಟ್ ಮುಂದೆ ಪೊಲೀಸರಿಗಾಗಲೇ ಹಾಜರುಪಡಿಸಿದ್ದಾರೆ. ಒಂದು ಕಡೆ ಅವರ ಪರ ವಕೀಲರು ಬೇಲ್ಗೆ ಅರ್ಜಿ ಹಾಕೊಂಡಿದ್ರೆ, ಮತ್ತೊಂದು ಕಡೆ ಅದಕ್ಕೆ ಆಕ್ಷೇಪ ಕೂಡ ಸಲ್ಲಿಕೆಯಾಗುವಂತಹ ಸಿದ್ಧತೆಯನ್ನ ಮಾಡಿಕೊಳ್ತಿದ್ದಾರೆ ಸರ್ಕಾರಿ ಪರ ವಕೀಲರು. ಕೋರ್ಟ್ ಆವರಣದಲ್ಲಿ ಸಿಟಿ ರವಿ ವಿರುದ್ಧ ಒಂದಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ ಬಿಜೆಪಿ ನಾಯಕರಿಂದ. ಸಿಟಿ ರವಿ ವಿರುದ್ಧ ಕೈ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿರುವಂತದ್ದು ಕಾರಣ ಅವರು ಈ ರೀತಿ ಮಾತನಾಡಬಾರ್ದಿತ್ತು ಅನ್ನೋ ಕಾರಣ. ಅವ್ರು ನೋಡಿ, ಅವರ ಹಣೆಗೆ ಗಾಯ ಆಗಿದೆ, ಬ್ಯಾಂಡೇಜ್ ಹಾಕಿದ್ದಾರೆ. ಸೊ ಏನಾಗಿರ್ಬೋದು ರಾತ್ರಿ ಹಾಗಿದ್ರೆ? ಯಾಕೆ ಏಟು ಬಿದ್ದಿರೋದು ಯಾಕೆ? ಪೊಲೀಸರು ಏನ್ ಮಾಡಿದ್ರು ಅವರಿಗೆ? ಅವ್ರು ಗಾಬರಿಯಲ್ಲಿ ಕಿರ್ಚ್ಕೊಳ್ತಾ ಇದ್ರು, ನನ್ನನ್ನು ಕೊಲೆ ಮಾಡೋಕೆ ಪ್ರಯತ್ನ ಪಟ್ಟಿದ್ದೀರಾ, ಅದಕ್ಕಾಗಿಯೇ ಕರ್ಕೊಂಡು ಬಂದಿದ್ದೀರಾ ಅಂತ ಹೇಳಿ ಬಹಳ ಕಿರ್ಚಾಡ್ತಾ ಇದ್ರು ಸಿ ಟಿ ರವಿ ಅವರು. ಸೊ ಪೊಲೀಸರು ಅವ್ರನ್ನ ಸಮಾಧಾನ ಮಾಡೋ ಪ್ರಯತ್ನ ಮಾಡಿದ್ರು. ಬೆಳ ರಾತ್ರಿ ಎಲ್ಲ ಅವರನ್ನ ಸುತ್ತಾಡಿಸಿ ಕೊನೆಗೆ ಈಗ ಅವರನ್ನ ಕೋರ್ಟ್ಗೆ ಕರ್ಕೊಂಡು ಬಂದಿದ್ದಾರಲ್ಲ, ಸೊ ಇದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಬಿಜೆಪಿ ನಾಯಕರದ್ದು, ವಿಜಯೇಂದ್ರ ಅವರದ್ದು ಬಹಳ ಮುಖ್ಯವಾಗಿ ವಿಜಯೇಂದ್ರ ಅವರ ಪ್ರಶ್ನೆ ಇದು. ಕೋರ್ಟ್ ಹಾಲ್ನಲ್ಲಿ ಸಿಟಿ ರವಿ ಕಣ್ಣೀರು ಹಾಕ್ತಿದ್ದಾರೆ. ತನ್ನ ಒಂದು ದುಸ್ಥಿತಿಯನ್ನ ನೆನೆದು, ತನ್ನ ಪರಿಸ್ಥಿತಿಯನ್ನ ನೆನೆದು ಅವರು ಇದೀಗ ಕಣ್ಣೀರು ಹಾಕ್ತಿದ್ದಾರೆ ಸಿಟಿ ರವಿ ಕೋರ್ಟ್ ಹಾಲ್ನಲ್ಲಿ.